ಬೆಂಗಳೂರಲ್ಲಿ ಲೋಕಾಬಲೆಗೆ ಬಿದ್ದ police inspector KP Agrahara inspector Govindaraju ಲೋಕಾಬಲೆ ಚೀಟಿ ವ್ಯವಹಾರದಲ್ಲಿ ವಂಚನೆ ಸಂಬಂಧ ಬಂಧನ ಆಗಿದೆ. ಕಾರ್ಯಾಚರಣೆ ಮಾಡಲಾಗ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಬ್ಲಾಕ್ನಲ್ಲಿ ಪ್ರತಿರೋಧ ತೋರಿಸಿದ ಆರೋಪಿಗಳು ನೋಟಿಸ್ ಕೊಡದೆ ಬಂದಿದ್ದೀರಿ, ಲಾಯರ್ ಬಳಿ ಮಾತನಾಡುವೆ ಅಂತ ಹೇಳಿದ್ದಾರೆ. ಇನ್ಸ್ಪೆಕ್ಟರ್ ಗೋವಿಂದರಾಜು ಬಳಿ ಗಲಾಟೆ ಮಾಡಿದ ಆರೋಪಿಗಳು ನಂತರ ಹೊಯ್ಸಳ ಠಾಣೆಗೆ ಕರ್ಕೊಂಡು ಹೋಗಿದ್ದ ಪೊಲೀಸರು ಪೊಲೀಸ್ ಠಾಣೆಗೆ ಹೋದ ಬಳಿಕ 5 ಲಕ್ಷ ನೀಡುವಂತೆ ಡೀಲ್ ಮಾಡಲಾಗಿತ್ತು. 4 ಲಕ್ಷ ಹಣ ಪಡೆಯುವಾಗ ಲೋಕಾಬಲೆಗೆ ಇನ್ಸ್ಪೆಕ್ಟರ್ ಮೈಸೂರು ರಸ್ತೆ ಸಿಎಆರ್ ಗ್ರೌಂಡ್ನಲ್ಲಿ ಇನ್ಸ್ಪೆಕ್ಟರ್ ಗೋವಿಂದರಾಜು ಟ್ರಾಪ್ ಆಗಿರೋದು. ಲೋಕಾಬಲೆ ವಶಕ್ಕೆ ಪಡೆಯುವಾಗ ಗೋವಿಂದರಾಜು ಅವರು ಹೈಡ್ರಾಮಾ ಮಾಡಿದ್ದಾರೆ. ಇದು ಯಾವುದೋ ಚೀಟಿ ವ್ಯವಹಾರ. ಈ ಚೀಟಿ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಹಣವನ್ನು ಪಡೆಯುವ ಸಂದರ್ಭದಲ್ಲಿ ನಿನ್ನ ಈ ಕೇಸ್ಗೆ ಫಿಟ್ ಮಾಡ್ತೀನಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಿ 5 ಲಕ್ಷ ಹಣ ಬೇಡಿಕೆ ಇಟ್ಟಿದ್ದಾರೆ. 4 ಲಕ್ಷ ಹಣ ಸ್ವೀಕರಿಸುತ್ತಾ ಇರುವ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿರುವಂತಹದ್ದು. ಸಿಕ್ಕಿ ಬಿದ್ದಾಗ ಸ್ವಲ್ಪ ಗಾಬರಿ ಆಗಿದ್ದಾರೆ. ಅವರು ಅನ್ಕೊಂಡಿರ್ಲಿಲ್ಲ ಅನ್ಸುತ್ತೆ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಯೂನಿಫಾರ್ಮ್ ಅಲ್ಲೇ ಇದ್ದಾರೆ. ಪ್ಯಾನಿಕ್ ಆಗಿ ಕೂಗಾಡಿದ್ದಾರೆ. ಅಲ್ಲಿ ಇರೋರೆಲ್ಲ ಸಮಾಧಾನ ಮಾಡ್ಕೊಳ್ಳಿ ಅಂತ ನಿಧಾನವಾಗಿ ಹೇಳಿದ್ದಾರೆ.